ಕೆಎಲ್ಇ ಕಾಲೇಜು ಕ್ರೀಡಾಕೂಟಕ್ಕೆ ಹುಣಸಿಮರ ನಾಶ, ಸ್ಥಳೀಯ ನಿವಾಸಿಗಳಿಂದ ಆಕ್ರೋಶ. ಐತಿಹಾಸಿಕ ಹಿನ್ನೆಲೆಯುಳ್ಳ ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ 19ನೇ ವಾರ್ಡ್ ಗುದ್ನೇಶ್ವರ ಮಠದಲ್ಲಿ ನೂರಾರು ವರ್ಷ ಇತಿಹಾಸವಿರುವ ಹುಣಸೆ ಮರಗಳಿದ್ದು ಅವುಗಳನ್ನು ಯಾರೂ ಸ್ವಂತಕ್ಕೆ ಉಪಯೋಗಿಸದಂತೆ ಕಾನೂನು ನಿರ್ಬಂಧ ಹೇರಲಾಗಿತ್ತು. ಆದರೆ ಏಕಾಏಕಿ ಕೆಎಲ್ಇ ಕಾಲೇಜಿನವರು ಯಾವ ನಿರ್ಬಂಧವೂ ಇಲ್ಲದೆ ಕ್ರೀಡಾಕೂಟದ ನೆಪದಲ್ಲಿ ಮರಗಳ ಮಾರಣ ಹೋಮ ಮಾಡಲು ಹೊರಟಿದ್ದಾರೆ ಎಂದು ಗುದ್ನೆಪ್ಪನ ಮಠದ ಸಮಿತಿ ಅಧ್ಯಕ್ಷ ರುದ್ರಯ್ಯ ವೀರಪ್ಪಣ್ಣನವರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಈ ಮಠಕ್ಕೆ ನೂರಾರು ವರ್ಷಗಳ ಇತಿಹಾಸವಿದ್ದು ಗುದ್ನೇಶ್ವರ ಸ್ವಾಮಿಯು ಬಿತ್ತನೆಯಿಂದ ಅವುಗಳು ಮುಂದೆ ಕಾಲಕ್ರಮೇಣ ಬೃಹತ್ ಮರಗಳಾಗಿ ಬೆಳೆದಿದ್ದು ಅವುಗಳಿಂದ ಬರುವ ಹುಣಸೆ ಹಣ್ಣಿನ ಆದಾಯವನ್ನ ತಾಲೂಕಾ ಆಡಳಿತವು ತೆಗೆದುಕೊಳ್ಳುತ್ತಾ ಜಾತ್ರಾ ಮಹೋತ್ಸವದಂತಹ ಕಾರ್ಯಕ್ರಮಗಳನ್ನ ನಡೆಸುತ್ತಿತ್ತು. ಮಠಕ್ಕೆ ಸಂಬಂಧಿಸಿದಂತೆ ಸುಮಾರು 600ರಿಂದ 800 ಮರಗಳಿದ್ದು ಅವುಗಳು ಬಹಳ ಹಿಂದಿನದ್ದಾಗಿದ್ದು ಕೆಲವೊಂದಿಷ್ಟು ತಾನೇ ನೆಲಕ್ಕುರುಳಿ ಇನ್ನು 400-500 ಮರಗಳು ಉಳಿದಿದ್ದು ಅವುಗಳನ್ನ ಪ್ರತಿ ವರ್ಷ ಹರಾಜು ಮಾಡಲಾಗುತ್ತದೆ ಎಂದರು. ಈ ಮರಗಳನ್ನ ಯಾರೇ ಕಡಿಯುವುದಾಗಲಿ ಹುಣಸೆ ಹಣ್ಣು ಹರಿಯುವುದಾಗಲಿ ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತಿತ್ತು. ಆದರೆ ತಾಲೂಕು ಆಡಳಿತ ಹಾಗೂ ಕಮಿಟಿಯವರಿಗೆ ಈ ವಿಷಯ ತಿಳಿಸದೆ ಮರಗಳನ್ನ ನೆಲಕ್ಕುರುಳಿಸಿದ್ದು ಸಾರ್ವಜನಿಕರ ಹಾಗೂ ಪರಿಸರ ಪ್ರೇಮಿಗಳಿಗೆ ಆಕ್ರೋಶವನ್ನ ಉಂಟು ಮಾಡಿದೆ. ಈ ಕುರಿತು ಇಲ್ಲಿನ ನಿವಾಸಿಗಳು ಮಾತನಾಡಿ, ಈ ಹಿಂದೆ ನಮ್ಮ ಜಮೀನಿನಲ್ಲಿ ನಾವು ಕೃಷಿ ಚಟುವಟಿಕೆ ಕೈಗೊಂಡಾಗ ಸುಖಾಸುಮ್ಮನೆ ಹುಣಸೆ ಮರಗಳನ್ನ ಕಡಿದಿದ್ದೀರಿ ಎಂದು ಆರ್ಐ ನಮ್ಮ ಗ್ರಾಮದ ಮೇಲೆ ಎಫ್ಐಆರ್ ದಾಖಲಿಸಿ ನಮ್ಮ ಮೇಲೆ ಕೇಸ್ ಮಾಡಿದ್ರು. ಆದರೆ ಇಂದು ಕ್ರೀಡಾಕೂಟದ ನೆಪದಲ್ಲಿ ಹಾಗೂ ಕೆಎಲ್ಇ ಕಾಲೇಜಿನ ಕೆಲವೊಂದಿಷ್ಟು ಸದಸ್ಯರ ಹಾಗೂ ಮುಖಂಡರ ಮಾತುಗಳನ್ನ ಕೇಳಿ ಕಾಲೇಜು ಪ್ರಾಚಾರ್ಯರು ಮುಂದೆ ನಿಂತು ಹುಣಸೆ ಮರಗಳನ್ನ ನೆಲಕ್ಕುರುಳಿಸಿದ್ರು. ಸ್ಥಳೀಯ ತಾಲೂಕಾ ದಂಡಾಧಿಕಾರಿಗಳು, ಆಡಳಿತಾಧಿಕಾರಿಗಳು ಹಾಗೂ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗುತ್ತಿಲ್ಲ ಎಂದು ದೂರಿದರು. ಈ ಸರ್ವೆ ನಂಬರ್ ಮೇಲೆ ಕೋರ್ಟ್ ಸ್ಟೇ ಇದ್ರೂ ಸಹಿತ ಕಾನೂನು ಉಲ್ಲಂಘನೆಯಲ್ಲಿ ತೊಡಗಿದ್ದಾರೆ. ಮರಗಳನ್ನ ರಕ್ಷಿಸಿ ಪೋಷಿಸಬೇಕಾದ ಇವರೇ ಈ ರೀತಿ ವರ್ತನೆ ತೋರುತ್ತಿರುವುದು ಸರಿಯೇ ಎಂದು ಪ್ರಶ್ನಿಸಿದರು. ಈ ಕುರಿತು ಪ್ರಾಚಾರ್ಯ ಅರುಣ ಮಾತನಾಡಿ, ನಮ್ಮ ಕಾಲೇಜಿನ ಕ್ರೀಡಾಕೂಟದ ಅಂಗವಾಗಿ ಸ್ವಚ್ಛತೆ ಮಾಡುತ್ತಿದ್ದೇವೆ, ನಾವು ಮರಗಳಿಗೆ ಯಾವುದೇ ಧಕ್ಕೆಯನ್ನ ಉಂಟು ಮಾಡಿಲ್ಲ ಎಂದು ಸಮರ್ಥನೆ ನೀಡಿದರು. ಈ ಸಂದರ್ಭದಲ್ಲಿ ಸಿದ್ದಲಿಂಗಯ್ಯ ಬಂಡಿ, ಶಂಕರಣ್ಣ ಹುಣಸಿ ಮರದ ಜಗನ್ನಾಥ ಭೋವಿ, ಸಂಗಯ್ಯ ಬಂಡಿ, ರುದ್ರಯ್ಯ ಬಂಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Channayya Hiremath, NKS TV4 news, Kukanur.
ಮಾಡ್ತಕ್ಕಂಥ JCB operator ಮತ್ತು ಈ ಶಾಲೆಯ ಕೇಲಿ ಮುಖ್ಯಸ್ಥರಾದಂಥ ಪ್ರಿನ್ಸಿಪಲ್ ಸರ್ ಅವರು. ನಾವು ಕೇಳಿ ನಿಮ್ಗೆ ಯಾಕೆ ಕೇಳಬೇಕು, ಅವ್ರು ಬಂದು ಮಾಡಿಸ್ತಾರ, ನಿಮ್ಗೆ ಯಾಕೆ ಕೇಳಬೇಕು, ನೀವೇನು ಅಧಿಕಾರಿಗಳೇನು ಅಂತೇಳಿ ನಾನು ಎದಕ್ಕೆ ಕೇಳಿದ್ದೆ ಸರ.
ಅಧ್ಯಕ್ಷರು ಹೇಳ್ಯಾರ ಅಂತ ಹೇಳ್ತಾರೆ. ಅಧ್ಯಕ್ಷರು ಯಾರು? ಅಧ್ಯಕ್ಷರು ಹೇಳು.
ನಾನು ಆ ಮಠಕ್ಕೆ ಸದಸ್ಯ ಇದೀನಿ ಸರ್. ಆ ಮಠಕ್ಕೆ ಒಂದು ಬಾಡಿ ಒಳಗೆ ನಾನು ಅಧ್ಯಕ್ಷ ಇದ್ದೀನಿ ಸರ್, ಸೇವಾ ಸಮಿತಿ ಅಧ್ಯಕ್ಷ ಇದ್ದೀನಿ ಸರ್.
ಅಧ್ಯಕ್ಷ
ಹಾಗಾಗಿ ನಾನು ಕೇಳಬೇಕಾಗುತ್ತದೆ. ಇನ್ನೊಂದು, ಆ ಅಧ್ಯಕ್ಷ ಇರಲಿ ಬಿಡಲಿ, ಇರ್ಲಿಕ್ಕೆ ಇದು ನನ್ನ ಮೂಲ ಕರ್ತವ್ಯ, ನನ್ನ ಕಾರ್ಯಕರ್ತ ನಾನು ಮಾಡ್ಬೇಕಾದ್ರೆ ನಾನು ಕೂಡ ಒಂದು ಪರಿಸರ ಪ್ರೇಮಿ, ನಾನು ಅದನ್ನು ಕಾಯಲೇಬೇಕಾಗುತ್ತಾ. ಇವತ್ತು ನನಗೆ ಅದು ಒಂದು ತುತ್ತು ಅನ್ನ ಉಂಡಿನ ಗುಂಜೇಶ್ವರ ದೇವಸ್ಥಾನ ಜಗದಲ್ಲಿ ಇದ್ದೀನಿ ನಾನು. ಹಾಗಾಗಿ ನಾನು ಅದನ್ನು ಪಾಲನೆ ಮಾಡ್ಬೇಕಾದ್ರೆ ನನ್ನ ಜವಾಬ್ದಾರಿ ಐತಿ. ನಾನೊಬ್ಬ ನಾಗರಿಕಾಗಿ ನಾನು ಕೇಳಕ್ಕೆ ಬಂದಂಥ ಸಂದರ್ಭದೊಳಗೆ ಅವರು ಉಡಾಪಿ ಉತ್ತರಗಳನ್ನು ನನಗೆ ಕೊಟ್ಟರು. ಹಾಗಾಗಿ ನಾನು ಇವತ್ತು ನಮ್ಮ ಗ್ರಾಮಸ್ಥರನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್. ಅಲ್ಲಿಂದ ಅವ್ರಿಗೆ ಕೇಳಿ ಯಾರೋ ಕೇಳಿ ಅಧ್ಯಕ್ಷರು ಅವ್ರು ಕೂಡಿ ಮಾಡ್ಸ್ಯಾರ, ನೀನೇನು ಸಂಬಂಧ ಇದಕ್ಕೆ ಅವ್ರು ಕೇಳ್ಕೊಂತೇಳಿ ನಮ್ಗೆ ಉಡಾಪಿ ಉತ್ತರಗಳನ್ನು ಅವ್ರು ಕೊಡ್ತಾ ಇದ್ದಾರೆ ಸರ್.
ಕೇಳಿ ಅಧ್ಯಕ್ಷರು ಅಂತ ನೋಡ್ರಿ, ಅವ್ರು ಇವ್ರು ಅಂತ.
ಹಾಗಾಗಿ ಇದಕ್ಕೆ ತಕ್ಕ ನ್ಯಾಯ ಸಿಗ್ಬೇಕು ಸರ್.
ಅಮಾಯಕರ ಮೇಲೆ ನಾವೆಲ್ಲರ ಒಂದು ವಾಲಿ ಏನಾರು ಬಿದ್ದೈತೆ ಅಂದ್ರೆ ನಮ್ಮ ಮೇಲೆ ಕೇಸ್ ಮಾಡ್ತಾರೆ ಸರ್. ನಮ್ಮ ಹೊಲದಲ್ಲಿ ನಾವು ಸಾಗುವಳಿ ಮಾಡಿದ್ರು ಕೂಡ ನಮ್ಮ ಮೇಲೆ, ನಾ ಊರಾಗಿದ್ದಿಲ್ಲ, ಊರಾಗಿಲ್ಲ ಅನ್ನೋ ಸಂದರ್ಭದಲ್ಲಿ ಕೂಡ ನನ್ನ ಮೇಲೆ ಆರೋಪಿ, ನಂಬರ್ 1 ಆರೋಪಿ ಮಾಡ್ತಾರೆ ಸರ್.
9 ಮಂದಿ ಮೇಲೆ ಕೇಸ್ ಮಾಡ್ತಾರೆ.
9 ಮಂದಿ ಮೇಲೆ ಗ್ರಾಮದ ಹಿರಿಯರನ್ನೆಲ್ಲ ಕರ್ಕೊಂಡು ಹೋಗಿ ನಾವು ಸಂಧಾನ ಮಾಡಮ್ಮ ಅಂತ ಕರ್ಕೊಂಡು ಮನೆಗೆ ಕರ್ಕೊಂಡು ಹೋಗಿ FIR ಮಾಡ್ತಾರೆ ಸರ್.
ಗಿಡ ಗಿಡ ಕಡ್ದಾರ ಅಂತಂದು ಕೇಸ್ ಮಾಡ್ತಾರೆ.
24 ತಾಸು ಇನ್ನೂ ಯಾವ ಅಧಿಕಾರಿಗಳು ಬರ್ತಾ ಇಲ್ಲ ಸರ್.
ಈ ನೀವು ಯಾರ ಮೇಲೆ
ಇದನ್ನ ಕೆಡವಕ್ಕೆ ಯಾರು ಹೇಳಿದ್ರು
ಸರ್? ಮರವನ್ನು ಕೆಡವಿಲ್ಲ. ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಬೇರೆ ಒಂದು ಗಿಡವನ್ನು ಇದು ಮಾಡಿದ್ವಿ. ಅದು ನಾವಿಲ್ಲದ ಸಮಯದಲ್ಲಿ ರಾತ್ರಿ ಬಿದ್ದಿದೆ ಅಂತ ಗ್ರಾಮಸ್ಥರು ನಮಗೆ ವಿಷಯ ಮುಟ್ಟಿಸಿದ್ರು.
ಯಾರು ಹೇಳಿದ್ರಿ?
ಗ್ರಾಮಸ್ಥರು ಸರ್. ಇಲ್ಲಿ ನಾವು ಬೆಳಿಗ್ಗೆ ಕಾಲೇಜಿಗೆ ಬಂದಾಗ ಬಿದ್ದಿದೆ ಸರ್ ಅದು ಅಂತ ಹೇಳಿದ್ರು ಸರ್.
ಕ್ರೀಡಾಕೂಟದ ನೆಪದಲ್ಲಿ ತಾವಾ ನೆಲಕ್ಕೆ ಉರುಳಿಸಿರಿ ಅಂತೇಳಿ
ಇಲ್ಲ ಸರ್, ಹಂಗಂದ್ರೆ ನಮ್ಮ ಕ್ಯಾಂಪಸ್ ಒಳಗೆ ಭಾಳ ಇದಾವೆ, ಅದನ್ನ ಮಾಡ್ಬೋದು. ನಾವು ಮಾಡಿದ ಸ್ವಚ್ಛತಾ ಕಾರ್ಯಕ್ರಮ ಅಲ್ಲಿ ಎಲ್ಲ ಫೋಟೋಸ್ ನೋಡ್ಕೋಬೋದು ಸರ್.
ಈಗ JCBಯಿಂದ ನೀವು ಮರನ ನೆಲಕ್ಕೆ ಉರುಳಿಸಿರಿ ಅಂತ ಅವ್ರ ಆರೋಪ ಐತೆ.
ನಾವಿದ್ದಾಗ ಆಗಿಲ್ಲ ಸರ್.
ಮತ್ತು ಈಗ ಅವ್ರೇನು ಅವ್ರ ಹೇಳಿಕೆ ನೀವೇನು ಹೇಳ್ತೀರಿ?
ಗೊತ್ತಿಲ್ಲ ಸರ್, ಅದು ಸರ್ ಹೇಳ್ತಾರೆ.
ನೀವೇನೇನು ಮಾಡಿದ್ರಿ ಇಲ್ಲಿ? ಏನೇನು ಸ್ವಚ್ಛತೆ ಅಂದ್ರೆ ಏನೇನು ಮಾಡಿದ್ರಿ?
ಏನಿಲ್ಲ ಸರ್, ಅವು ಜಾಲಿಕಂಟಿ, ಆಮೇಲೆ ಅಲ್ಲಿ ಟ್ಯಾಂಕಿಂದ ಓವರ್ ಫ್ಲೋ ಆಗ್ತಾ ಇತ್ತು ನೀರು. ಆ ಓವರ್ ಫ್ಲೋ ಅನ್ನು ಕೂಡ ಅದಕ್ಕೊಂದು ಹರಿ ಮಾಡಿಕೊಟ್ಟಿದ್ವಿ. ಅಂದ್ರೆ ಅದು ನೀರು ಭಾಳ ಇಲ್ಲಿ ಕಾಲೇಜ್ ಬರೋದಕ್ಕೆ ಅದು ಹರಿ ಮಾಡ್ಕೊಂಡು ನೀವು ಕೂಡ ಅಲ್ಲಿ ನೋಡ್ಬೋದು. ಅದು ಅಷ್ಟು ಮಾಡಿದ್ವಿ. ಈ ಕಡೆ ಇಲ್ಲಿ ಜಾಲಿಕಂಟಿ ಭಾಳ ಇದ್ದಕ್ಕೆ ಅದನ್ನು ತೆಗಿಸಿದೀವಿ ಸರ್ ಅಷ್ಟೇ.
ಈಗ ಮರನ ನೀವು ಉರುಳಿಸಿಲ್ಲ, ಅದನ್ನು ಕೆಡವಿಲ್ಲ
ಸರ್. ಮರ ನಾವು ಉಳಿಸಿಲ್ಲ ಅಂತ ಹೇಳತ್ತಿಲ್ಲ ಸರ್, ಅದು ಉಳಿಸಿ ಅಂತಲೇ ಹೇಳತ್ತಿಲ್ಲ ಸರ್. ಆದರೆ ನಾವು ಕಿತ್ತಿದ್ದು ವೇಸ್ಟ್ ಇಲ್ಲಿ ಏನು ಜಾಲಿ ಕಂಡಿಲ್ಲ ಸರ್, ಅವ್ರು
ಅದಷ್ಟೇ. ಒಟ್ಟು ಮರಕ್ಕೆ ನಿಮ್ಗೆ ಯಾವುದೇ ಸಂಬಂಧ ಇಲ್ಲ.
ಸಂಬಂಧ ನಮ್ಮ ಜಾಗದಾಗ ಇದೆ ಸರ್, ಅಲ್ಲಿ ಅಂದರೆ ಮಠದ ಜಾಗದಾಗ ಇದೆ ಸರ್.
ಹಂಗಲ್ರಿ,
ನಮ್ಮ ಕೆಲಸ ಎಲ್ಲ ಅದನ್ನ ಬಿದ್ದಿದೆ ಅಂತ ಹೇಳ್ತಾರೆ ಸರ್. ಹ್ಞೂ ಅಂತ ಹೇಳಿದ್ವಿ ಸರ್ ಅಷ್ಟೇ.